ಧರ್ಮೇಂದ್ರ, ಆದಷ್ಟು ಬೇಗ ನಾವು ಇಲ್ಲಿಂದ ಪಾರಾಗಿ ಹೋಗುವುದೇ ಒಳ್ಳೆಯದು. ಇಲ್ಲವಾದರೆ ನಮ್ಮ ಕಳ್ಳ ಪ್ರೇಮದ ಆಟ ಆದಷ್ಟು ಬೇಗ ನಮ್ಮ ಪತಿಯವರಿಗೆ ಗೊತ್ತಾಗೋದ್ರಲ್ಲಿ ಸಂದೇಹವಿಲ್ಲ. ಅದಕ್ಕೆ ನಾವಿಲ್ಲಿಂದ ಪಾರಾಗಿ ಹೋಗ್ಲೇಬೇಕು.
ಸುಮಿತ್ರಾ, ಏಕೆ ಅಷ್ಟೊಂದು ಅವಸರ ಪಡುವೆ? ಈಗ ಊರು ಬಿಟ್ಟು ಹೋಗುವುದಕ್ಕಾದರೂ ಕೈಯಲ್ಲಿ ಕಾಸು ಬೇಡವೇ?
ಅದರ ಬಗ್ಗೆ ನೀವೇನು ವಿಚಾರ ಮಾಡಬೇಡಿ. ಆ ಹಣದ ಬಗ್ಗೆ ನಾನೆಲ್ಲ ವ್ಯವಸ್ಥೆ ಮಾಡಿದ್ದೇನೆ.
ಹಾಗಾದರೆ ಮತ್ತೇಕೆ ತಡ, ಈಗಲೇ ಹೋಗೋಣ.
ಆಯ್ತು, ಬನ್ನಿ.
ಸುಮಿತ್ರಾ, ನಿಲ್ಲು. ಎಷ್ಟು ದಿನಗಳಿಂದ ನಡೀತಿದೆ ನಿಮ್ಮ ಒಳಸಂಚು? ವಿಶ್ವಾಸಘಾತಕಿ, ಮಿತ್ರ ದ್ರೋಹಿ, ಸ್ನೇಹಿತನೆಂದು ಸಲಹೆಯಿಂದ ಮನೆಯೊಳಗೆ ಸ್ಥಾನ ಕೊಟ್ಟಿದ್ದಕ್ಕೆ ಮಿತ್ರನ ಮಡದಿಯೊಂದಿಗೆ ಸಂಬಂಧ ಬೆಳೆಸಿದೆಯಾ ಮಿತ್ರ ದ್ರೋಹಿ? ಸಹೋದರರಿಗಿಂತ ಹೆಚ್ಚಾದ ಪ್ರೀತಿ ತೋರಿದೆನಲ್ಲೋ, ಒಂದೇ ಗಂಗಳದಲ್ಲಿ ಊಟ ಮಾಡಿಸಿದೆನಲ್ಲೋ ಪಾಪಿ.
<laughs> ಬರೀ ಊಟವನ್ನು ಹಂಚಿ ತಿಂದರೆ ಅದಕ್ಕೆ ವಿಶ್ವಾಸ ಎನ್ನುವುದಿಲ್ಲ ರಘು. ಎಲ್ಲದರಲ್ಲೂ ಸಮನಾಗಿ ಹಂಚಿ ತಿಂದರೆ ಮಾತ್ರ ಅದಕ್ಕೆ ವಿಶ್ವಾಸಕ್ಕೆ ಬೆಲೆ ಸಿಗುತ್ತದೆ. ಅದಕ್ಕೆಂದೇ ನಿನ್ನ ಹೆಂಡತಿ ತನ್ನ ಊಟದೊಂದಿಗೆ ತನ್ನ ದೇಹದ ಊಟವನ್ನು ನೀಡಿ ವಿಶ್ವಾಸ ಉಳಿಸಿಕೊಂಡಿದ್ದಾಳೆ. ಇದರಲ್ಲಿ ತಪ್ಪೇನಿದೆ?
ತು ಜಾರಣಿಯ ಮಗನೇ, ನಾನು ನಿನ್ನ ಮಿತ್ರನು ಎಂದ ಮೇಲೆ ನಿನ್ನ ಹೆಂಡತಿಯೊಂದಿಗೆ ಸಂಬಂಧ ಬೆಳೆಸಬಹುದಿತ್ತು. ನಿಮ್ಮೊಂದಿಗೆ ನಾನು ಅನ್ನ ಹಂಚಿಕೊಂಡು ತಿಂದಿದ್ದೇನೆ ಎಂದು ನನಗೆ ಅರಿವಿದೆ.
ಏಯ್ ಮಿಸ್ಟರ್ ರಘು, ನೋಡಿ, ಅವ್ರಿಗೆ ಈ ರೀತಿ ಹೇಳಿಸಿ ಮಾತಾಡಿದ್ರೆ ನಾನು ಮಾತ್ರ ಸುಮ್ಮನೆ ಇರಲ್ಲ. ಯಾಕೆಂದ್ರೆ ಚಿಕ್ಕಂದಿನಿಂದಲೇ ನಾವಿಬ್ರು ಪ್ರೇಮಿಗಳಾಗಿ ಜೀವನ ನೂಕಿದ್ದೇವೆ ಅಂದಾಗ ಅವ್ರಿಗೆ ಈ ರೀತಿ ಮಾತಾಡಿದ್ರೆ ನಾನು ಮಾತ್ರ ಸುಮ್ಮನೆ ಬಿಡಲ್ಲ ನೀನ.
ಬಾಯಿ ಮುಚ್ಚು ಜಾರಣಿಯೇ. ಹಣದಾಸೆಗೆ ಕಂಡ ಕಂಡ ಗಂಡಸರೊಂದಿಗೆ ಕಾಮ ಚೆಲ್ಲಾಟವಾಡುವ ಸೂಳೆ. ಹಗಲಿನ ಸಮಯದಲ್ಲಿ ಅಣ್ಣ ಎನ್ನುವ ನಾಟಕ ಆಡಿ, ഇരുಳಿನ ಸಮಯದಲ್ಲಿ ಗಂಡನ ಕಣ್ಣಿಗೆ ಮೆನ್ನೆರಿಚಿ ಮಿಣ್ಣರೊಳಗೆ ಸರಸ ಸಲ್ಲಾಪವಾಡುವ ಜಾರಣಿ, ನೀನು ಇಂಥ ವೇಷ ಎಂದು ತಿಳಿದಿದ್ದರೆ ನಾನು ನಿನಗೆ ಪತಿಸ್ಥಾನ ಕೊಡುತ್ತಾನೆ ಇರಲಿಲ್ಲ.
ನೋಡು, ಅದು ಕೊಡು ಅಂತ ಹೇಳಿದವರು ಯಾರೇ? ಅದು ಅಲ್ಲದೆ ನಿಜವಾಗ್ಲೂ ಹೇಳಬೇಕಂದ್ರೆ ಈಗ ನನಗೋಸ್ಕರವಾಗಿ ನಿಮ್ಮ ಅಣ್ಣ ಹಾಗೂ ಅತ್ತಿಗೆಯನ್ನು ಮನೆ ಬಿಟ್ಟು ಹೊರಗೆ ಹಾಕಿದೆಯಲ್ಲ, ಮುಂದೆ ನನ್ನನ್ನು ಸುಖದಿಂದ ಇಡಲು ನಿನ್ನಿಂದ ಸಾಧ್ಯವೇ? ಅದಕ್ಕೋಸ್ಕರವಾಗಿ ನನ್ನ ಪ್ರಿಯಕನ ದಾರಿಯನ್ನು ನಾನು ಕಂಡುಕೊಂಡಿದ್ದೇನೆ.
ನಿರ್ಲಜ್ಜ ಹೆಣ್ಣೆ, ಯಾರನ್ನು ನನ್ನ ಸರ್ವಸ್ವವೆಂದು ನಂಬಿ ನನ್ನ ಐಶ್ವರ್ಯವನ್ನೆಲ್ಲ ದಾರಿ ಎರೆದೆನೋ ಅವರೇ ನನ್ನ ಪಾಲಿಗೆ ಮುಳ್ಳಾಗುತ್ತಾರೆಂದು ನಾನು ಕನಸಿನಲ್ಲಿಯೂ ಅಂದುಕೊಂಡಿರಲಿಲ್ಲ. ನನ್ನ ಹೆಂಡತಿ ಪತಿವ್ರತೆ ಎಂದು ತಿಳಿದು ನನ್ನ ಸರ್ವ ಆಸ್ತಿಯನ್ನೆಲ್ಲ ದಾರಿ ಎರೆದೆ. ನೀನು ಇಂಥ ವೇಷ ಎಂದು ತಿಳಿದರೆ ನಾನು ನಿನಗೆ ಪತಿಸ್ಥಾನ ಕೊಡುತ್ತಾನೆ ಇರಲಿಲ್ಲ. ಹೋಗು, ಆ ಮಿಂಡನೊಂದಿಗೆ ನಿನ್ನ ಸಂಸಾರವನ್ನು ಸಾಗಿಸು ಹೋಗು.
ಮಿಸ್ಟರ್ ರಘು, ನಾವು ಯಾವುದೇ ಕೆಲಸಕ್ಕೆ ಕೈ ಹಾಕಬೇಕಾದರೆ ಮುಂದಿನ ಆಲೋಚನೆ ಮಾಡಿ ಕಾರ್ಯ ಸಾಧಿಸಬೇಕು. ಆಗ ನಿನಗೆ ಒಂದು ಹೆಣ್ಣು ಬೇಕಾಗಿತ್ತು. ಆ ಸಂದರ್ಭದಲ್ಲಿ ಕಾಮ ಇವಳ ಕಾಲಡಿಯಲ್ಲಿ ಕುಣಿಯುತ್ತಿತ್ತು. ಹೀಗಿರುವಾಗ ನಿನಗೆ ಯಾವ ಪರಿಜ್ಞಾನವೇ ಇಲ್ಲದಂತಾಯಿತು.
ಧರ್ಮೇಂದ್ರ, ನಂಬಿ ನೆಚ್ಚಿದ ಮಿತ್ರರೇ ಬೆನ್ನೆ ಹಿಂದೆ ನಿಂತು ಚೂರಿ ಇರುತ್ತಾರೆಂದುಕೊಂಡಿರಲಿಲ್ಲ. ಶ್ರೀಮಂತಿಕೆ ದೌರ್ಜನ್ಯದಿಂದ ಬಡವರ ಆಸ್ತಿ ಪಾಸ್ತಿಗಳನ್ನು ಕೊಳ್ಳೆ ಹೊಡೆದು, ಅದು ಸಾಲದೆಂದು ಬಡವರ ಹೆಣ್ಣುಗಳಿಗೆ ಹಣದಾಸೆ ತೋರಿಸಿ ಅವರ ಬಾಯಿನಲ್ಲಿ ಕಡಲಿನ ಅಲೆಗಳನ್ನೇ ಎಬ್ಬಿಸಲು ಬಂದಿಯ ನೀಚ. ನಾಯಿ ಮನೆ ಬಾಗಿಲಿಗೆ ಬಂದಿದೆ ಎಂದು ತಿಳಿದು ನಾನು ತಿನ್ನುವ ಅನ್ನದಲ್ಲಿ ಅರ್ಧ ಪಾಲು ಹಾಕುತ್ತಿದ್ದೆ. ಆದರೆ ಆ ನಾಯಿ ಚಪ್ಪಲಿ ಬಿಡುವ ಜಾಗವನ್ನು ಮರೆತು ದೇವರ ಕೋಣೆಯ ಜಗ್ಗಿಲಿಗೆ ಮೇಲೆ ಏರುತ್ತದೆ ಎಂದು ನಾನು ಕನಸಿನಲ್ಲಿಯೂ ಅಂದುಕೊಂಡಿರಲಿಲ್ಲ.
ಏ, ಅದನ್ನು ಕೇಳಕ್ಕೆ ನೀನ್ಯಾರೇ? ಅದು ಅಲ್ಲದೆ ನಿನ್ನಿಂದ ನನ್ನ ದಾಹ ಸುಖ ತೀರ್ಲಿಲ್ಲ. ಅದಕ್ಕೋಸ್ಕರವಾಗಿ ನನ್ನ ಪ್ರಿಯಕರನ್ನೇ ನಾನು ಕಂಡುಕೊಂಡಿದ್ದೇನೆ. ಈ ಸರ್ವ ಆಸ್ತಿಯನ್ನೇ ನನ್ನ ಹೆಸರಿಗೆ ಮಾಡಿಕೊಂಡಿದ್ದೇನೆ ಅಂದಾಗ ನಿನ್ನದೇನಿದೆ ನೋಡು. ನೀನು ರುಜು ಕೂಡ ಮಾಡಿದ್ಯಾ, ಕಾಗದ ಪತ್ರ ನನ್ನ ಹೆಸರಿಗಾಗಿದೆ. ಸುಮ್ಮನೆ ಹೊರಟೋಗೋ ಇಲ್ಲಿಂದ.
ಸುಮಿತ್ರಾ, ನೀನು ವ್ಯಭಿಚಾರಿ. ಗಾಳಿ ಮಿಂಡರೊಳಗೆ ಸರಸ ಸಲ್ಲಾಪವಾಡುವುದಕ್ಕೆ ನಾನು ಅವಕಾಶ ಕೊಡುತ್ತಿರಲಿಲ್ಲ. ನನ್ನ ಹೆಂಡತಿ ಪತಿವ್ರತೆಂದು ತಿಳಿದು ನನ್ನ ಆಸ್ತಿಯನ್ನೆಲ್ಲ ದಾರಿ ಎರೆದೆನೆ. ಗಂಡನಿದ್ದರೂ ಪರಪುರುಷರೊಂದಿಗೆ ಚಕ್ಕಂದವಾಡಲು ನಿನಗೆ ನಾಚಿಕೆಯಾಗಲಿಲ್ಲವೇ? ಹೋಗು, ಆ ಮಿಂಡನೊಂದಿಗೆ ನಿನ್ನ ಸಂಸಾರವನ್ನು ಸಾಗಿಸು ಹೋಗು.
ಹೋಗದಂತೆ ನೀನೇನ್ ಹೇಳ್ತೀಯ? ನನ್ನ ದಾರಿಯನ್ನು ಈಗಾಗಲೇ ನಾನು ಕಂಡುಕೊಂಡಿದ್ದೇನೆ. ದೇರ್, ಬನ್ನಿ ಹೋಗೋಣ.
ಧರ್ಮೇಂದ್ರ, ನನ್ನ ಸಂಸಾರದಲ್ಲಿ ಯಾವ ರೀತಿ ನಾಟಕ ಮಾಡಿ ಯಾವ ಹೆಣ್ಣನ್ನು ಕಟ್ಟಿಕೊಂಡು ಹೋದೆಯೋ ಅದೇ ಹೆಣ್ಣಿನಿಂದ ಮುಂದೆ ನೀನು ಗುಂಡಿನ ಏಟಿಗೆ ಆಹುತಿ ಆಗುವಂತೆ ಮಾಡದಿದ್ದರೆ ನಾನು ಒಕ್ಕಲಿಗ ರಾಮಚಂದ್ರನ ಮಗನೇ ಅಲ್ಲ.